ಅವ್ರ ಬಲವಂತಾಗಿ ಲೋ ಮಾಡತ್ತೀರಿ, ಮಾಡಕ್ಕಾಗಿರಿ ಗುರ್ಸ್ಲಾಗ ಹಿಡ್ಕೊಂಡು ಹೋಗಿ ಜಕ್ಕೊಂಡು ಇದು ಮಾಡತ್ತೀರಿ. ಕುತ್ತಿಗೆ ಹಿಚ್ಕೋದ ಬಡಿದ ಮಾಡಂಗಿಲ್ಲ ಅಂತೇಳಿ ಹಂಗೆ ಹಿಂಗೆ ಮಾಡೋದ ಹಿಂಗೆ ಅಂತ ಮಾಡತ್ತೀರಿ. ಟಾರ್ಚರ್ ಕೊಡತ್ತೀರಿ ನಮಗೆ, ಭಾಳ ಭಾಳ ಸಂಕಟ ಕೊಡತ್ತೀರಿ ಅವ್ರ. ಅಂತೀರಿ ನಮ್ಮ ಅಕ್ಕಗಳಿಗೆ ಫೋನ್ ಹಚ್ಚಿದ್ರಿ ನಾವು. ಭಾಳ ಟಾರ್ಚರ್ ಮಾಡತ್ತೀರಿ, ಮಾಡ್ತಿಲ್ಲ ಅಂತೇಳಿ ಎಳ್ಕೊಂಡು ಹೋಗುದ್ರಿ, ಬಡಿದ್ರಿ, ಹೊಡಿದ್ರಿ, ನಡ್ದ ಮ್ಯಾಗ ಹೊಡಿದ್ರಿ, ಇದನ್ನ ಮಾಡತ್ತೀರಿ. ಅವ್ರು ಹೆಂಡ್ತಿದ್ರು ಹಂಗೆ ಮಾಡತ್ತೀರಿ ಅವ್ರು. ಮತ್ತು ನಾವು ದಂಡ ಕೊಟ್ಟಾರ ನೀನು ತಗೋತೀವ್ರಿ, ನಾ ಬಿಡಂಗಿಲ್ಲ, ನೀನು 10 ಲಕ್ಷ ಆಗಲಿ ನಾ ಕೊಟ್ಟು ತಗೋತೀನಿ, ನೀನು ಚತ್ ನಾ ಬಿಡುದಿಲ್ಲ, ನೀನು ನನಗೆ ಬೇಕನ್ನತ್ತೀರಿ ಸರ್ಕಿ ಅವ್ರ ಹೊಳಸರಿಗೆ. ಮತ್ತು ಅವ್ರ ಲಗ್ಮಪ್ಪ ಅನ್ನಾರಿ, ರಚಗಟ್ಯಾರ್ರಿ ಅವ್ರು. ಅಲ್ಲೇ ನಾವು ಹೋಗಿದ್ರಿ, ನಾವು ಅಲ್ಲಿ ಹಂಗೆ ಮಾಡತ್ ಕೆಲಸ ಮ್ಯಾಗ್ರಿ ಹಂಗೆ ಮಾಡ್ತೀರಿ. ಪೊಲೀಸ್ ಕೇಸ್ ಅದು ಇನ್ನ ನೋಡಿಲ್ರಿ ನಾವಿನ್ನ ಪೊಲೀಸ್ ಕೇಸ್ ಅದು. ಒಂದು 2 ತಿಂಗಳು ಆತ್ರಿ ಹಂಗೆ ಮಾಡ ಬಲವಂತಾಗಿ ನಾವು ಹಂಗೆ ಇದ್ದೀವಿ ರೀ. ಕೆಲಸ ಮ್ಯಾಗ ಇರ್ಬಾರ್ದು ಅಂತೇಳಿ ಜಾಸ್ತಿನ ಮಾಡ್ರಿ ಅವ್ರು. ಏನು ಜಾಸ್ತಿ ಅಂದ್ರೆ ನಾವು ಹೋಗೋ ಸೀಸನ್ ಬರತ್ಲಿ ಜಾಸ್ತಿನ ಮಾಡತ್ತೀರಿ ಅವ್ರ. ಭಾಳ ಕಾಟ ಕೊಡ್ಯಾರ ನಮ್ಗೆ ರೀ. ನಮ್ಮನ್ನ ಭಾಳ ಬಡ್ದಾರು, ಭಾಳ ಹಿಂಸೆ ಪಟ್ಟಾನ್ರಿ ನಮ್ಮ ಮ್ಯಾಗ ಅವ್ರ. ನೀವು ಮಾಡ್ತಿರೋತ ಭಾಳ ಕಾಟನ ಕೊಟ್ಯಾನ್ರಿ. ಸಿಕ್ಸಕಂಗೆ ಎಳ್ಕೊಂಡು ಹೋಗುದ, ಸಿಕ್ಸಕಂಗೆ ಬಿಡಿದ, ಊರೇಡ್ ಬಿಡಿದ ಎಲ್ಲ ಮಾಡ್ಯಾರಿ. ಕುತ್ತಿಗೆ ಹಿಚ್ಚುದೆಲ್ಲ ಭಾಳ ಮಾಡ್ಯಾರ ನಮ್ಮನ್ನ ಅವ್ರು. ಅವ್ರು ಮನೆ ಮಂದಿ ಎಲ್ಲ ಹಂಗೆ ಮಾಡ್ಯಾರ್ರಿ ಅವ್ರು. ಭಾಳ ಬಡ್ದಾರ, ಇವತ್ತನ ಬಡ್ದಾರ್ರಿ ಅವ್ರು.
ಎದರ್ಲೆ ಬಡದ್ರಿ?
ಅವ್ರ ಕಟ್ಗಿಲೆ ಬಡಿದ, ಕೊಡ್ಲಿ ಕೊಡ್ಲಿ ಬಡಿದ, ಅವ್ರ ಹೆಂಗಸರೆಲ್ಲ ಖಾರ ತೊಗೊಂಬಂದ ಬೇಯ್ದ, ಹಂಗೆ ಹಿಂಗೆ ಬಡಿದ, ಹಡ್ಸು ಪಸು ಎಲ್ಲ ಅನ್ನೋದ ಭಾಳ ಬಡ್ದಾರಿ ಅವ್ರ. ನಾವ್ ಯಾರು ಹಿಂದೆ ಮುಂದೆ ಯಾರು ಹಾಕಿಲ್ರಿ. ನಮ್ಮ ಮಕ್ಕಳು ನಮ್ಮ ಕೈಬಳಾರ ಫೋನ್ ಹಚ್ಚಿ ಕರಿ ಕಳ್ಸಿದ್ರಿ, ಹಂಗೆ ಮಾಡಿ ಹೋಗ್ದಾರ ನಮ್ಮನ್ನೆಲ್ಲಾರಿ ಅವ್ರು.
ತನ್ನ ಖಾರ ಗೊಜ್ಜೆ.
ಅವರೆಲ್ಲ ಒಂದ ಗ್ಯಾಂಗ್ ಐತ್ರಿ, ನಾವು ಒಟ್ಟ ಅದು ರೀ ಗಣ ಐತಿ. ನಾವ್ ಇಲ್ಲಿ ಬ್ಯಾಡ ಬ್ಯಾಡ ಅಂದ್ರು ಅಮ್ಮಿನಿ ಮಾಡಿ ಹೋದಾರಿ ನಮ್ಮನ್ನ ಅವ್ರು. ಅನ್ನತ್ಲೆ ನಮ್ಮ ನಮ್ಮ ಕಬಿಳಾರ ಫೋನ್ ಹಚ್ಚಿರಿ, ನಾ ಕರಿ ಕಳ್ಸಿದ್ರಿ ಅವ್ರನ್ನ. ಹಾಂ, ನಮ್ಮ ಅಕ್ಕನ ಗಂಡ್ರಿ ಕಣ್ ಬರ ಕೇಳಾಕ್ ಬಂದಕ್ರಿ. ನಮ್ಮ ಅಕ್ಕನ ಗಂಡ ಖಾರ ಹಾಕಿರಿ ಕಣ್ಣಾಗ ಬಡ್ದಾರಿ. ನಮ್ಮ ಅಮ್ಮನ ಭಾಳ ಬಡ್ದಾರಿ. ನಮ್ಮ ಅಮ್ಮನ ಬಿಡ್ಸೋಕ್ ಯಾರು ಇಲ್ರಿ, ಎಲ್ಲ ಅವ್ರ ಗ್ಯಾಂಗ ಐತ್ರಿ. ನಮ್ಮ ಅಮ್ಮ ಕೇಳಾಕ್ ಬಂದಕ್ರಿ, ಯಾಕ್ರಿ ಅಷ್ಟ ಅನ್ನತ್ತಾರ್ರಿ. ಅವ್ರ ಅಪ್ಪ ರೀ ಕೊಡ್ಲಿ ತಂದಾನ್ರಿ, ಅವ್ರ ತಮ್ಮ ರೀ ಕೊಡ್ಲಿ ಕೋಯ್ತೆ ತೊಗೊಂಡಾನ್ರಿ. ಅವ್ರೆಲ್ಲ ಹೆಂಗಸ್ರೆಲ್ಲ, ಆರು ಮಂದಿ ಹೆಂಗಸ್ರೆಲ್ಲ ಕಾರ್ಪಿ ಹಿಡ್ಕೊಂಡ್ ಬಂದಾರಿ. ನಮ್ಮನ್ನು ಬಿಡ್ಬ್ಯಾಡ್ರಿ ಅವ್ರು. ನಮ್ಮ ಅಮ್ಮನ ಭಾಳ ಬಡ್ದಾರಿ ಅವ್ರು. ಕೋಯ್ತೆ ಕೋಯ್ತೆ ಎಲ್ಲ ಬಡ್ದಾರಿ ಅವ್ರು. ನಮ್ಮನ್ನು ಬಿಟ್ಟಿಲ್ರಿ ಅವ್ರು. ಅವ್ರ 5 ಮಂದಿ ಹೆಂಗಸ್ರ ಅದ್ರಿ, 4 ಮಂದಿ ಗಂಡಸ್ರ ಅದಾರ ನೋಡ್ರಿ. ಅವ್ರು ಒಟ್ಟು ಬಿಟ್ಟಿಲ್ರಿ. ಆದ್ರ ನಮ್ಮ ಗಂಡ್ರನ್ನು ಬಡ್ದಾರಿ, ನಮ್ಮನ್ನು ಭಾಳ ಬಡ್ದಾರಿ. ನಮ್ಮನ್ನ ಅಂಕ ಬಿಟ್ಟಿಲ್ಲ ರೀ ಆ ಹುಡುಗ. ಆ ಹುಡುಗ ಭಾಳ ಕಾಟ ಕೊಟ್ಯಾನ್ರಿ ನಮಗ. ಅಲ್ಲಿ ಇರ್ತಕ್ಕ ಭಾಳ ಹಿಂಸೆ ಪಟ್ಯಾನ್ರಿ ಅವ್ ನಮಗ.
ಏನ್ ಬೇಕಾಗಿತ್ತು ಅಂತಾರೆ ಅವ್ರಿಗೆ?
ಅವ್ರಿಗೆ ನಾವ್ ಬೇಕಂದ್ರೆ 10 ಲಕ್ಷ ಆಗ್ಲಿ ನಮ್ಗೆ ಕೊಟ್ಟು ತಗೋತಾರತ್ರಿ ಅವ್ರು.
ನೀವು ಹೇಳಿ, ನನ್ನ ಮದುವೆ ಆಗೈತಿ, ನಿಂಗೆ ಯಾಕೆ ಮಾಡತ್ತಿ?
ನಮ್ಮ ಅಂದೂರಿ ನಾವು ನಮ್ಮನ್ನ ನೋಡ್ತಿ ಒಂದು ನಮ್ದು ಹುಡುಗಿ ಐತ್ರಿ, ನಿಮ್ಮನ್ನ ನೋಡ್ತಿ 4 ಹುಡುಗರ್ದಾವು. ನಾನು ನೀವು ನಿಮ್ಮ ಇಷ್ಟ ಪಡಂಗಿಲ್ರಿ, ನಾವು ನಿಮ್ಮನ್ನ ಇಷ್ಟ ಪಡೋದಿಲ್ಲ, ನಾವು ನಮ್ಮ ಗಂಡ್ರ ಬಿಟ್ಟು ನಾವು ಯಾರೋ ಗಂಡ್ರ ನೋಡಂಗಿಲ್ಲ ಅಂತ ಹೇಳಿದ್ರಿ. ಅವ್ರು ನಂಬಿಲ್ರಿ ಅದನ್ನ. ನೀ ನಾನು ಇಷ್ಟ ಪಡಬೇಕು, ನೀನು 10 ಲಕ್ಷ ಆಗಲಿ ನಾವು ಕೊಟ್ಟು ತಗೋತು, ನಂಗೆ ನೀ ಬೇಕು ಅಂತೇಳಿ ಹೋಗು ಮುಖಟ್ರಿ. ಹಂಗೆ ಮಾಡಿ ನಮ್ಮನ್ನ ಹಿಂಗೆ ಮಾಡಿದಾರೆ ನೋಡ್ರಿ ಅವ್ರು. ನನ್ನ ಹೆಸರು ಕಾಜಲ್ ರೀ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.